ಸೊ ನಿಮಗಿಂತ ಅಚಲವಾಗಿ ಅವತ್ತು ನಿಮಗೆ ಸಾಥ್ ಕೊಟ್ಟಿದ್ದು ನಿಮ್ಮ ಧರ್ಮಪತ್ನಿ ಅನ್ನೋದನ್ನ ಒಪ್ಕೊಳ್ತೀರಾ ಹಾಗಾದ್ರೆ?
ಅವಳು ಮತ್ತು ತಂದೆ ತಾಯಿಗಳು ಎಲ್ಲರೂ ಸೇರಿ ಬೆಂಬಲವನ್ನು ಸಪೋರ್ಟ್ ಮಾಡಿದರು.
ಓಕೆ, ಸಪೋರ್ಟ್ ಮಾಡಿದ್ರು ಅಂತ. ಓಕೆ ಸರ್, ಮೊದಲ ಬಾರಿ ಈ ಗೆದ್ದ ಸಂದರ್ಭದಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿದವರು ನೀವು, ಅಂದರೆ ಜನಸಾಮಾನ್ಯರಂತೆ ಜನಪ್ರತಿನಿಧಿಗಳನ್ನ ನೋಡಿರ್ತೀರಿ. ನೀವೇ ಗೆದ್ದು ಶಾಸಕರಾದಾಗ ನಿಮಗಿದ್ದ ಚಾಲೆಂಜಸ್ ಏನಾಗಿತ್ತು ಪ್ರಾರಂಭದಲ್ಲಿ?
ಒಂದು ಅಧಿಕಾರಿಗೆ ಮತ್ತು ರಾಜಕಾರಣಿಗೆ ಇರೋ ವ್ಯತ್ಯಾಸ ಏನು ಅಂದರೆ, ಅಧಿಕಾರಿಗೆ ಯಾವುದೇ ಹುದ್ದೆಗೆ ಇರಲಿ ಅವರಿಗೆ ಒಂದು ಚೌಕಟ್ಟು ಅನ್ನೋದಿರುತ್ತೆ.
ಹ್ಮ್ ಹೌದು ಹೌದು.
ರಾಜಕಾರಣಿಗೆ ಸಮಸ್ಯೆ ಅನ್ನುವಂಥದ್ದೇ ಒಂದು ವಿಶಾಲ.
ಹ್ಮ್ ಹ್ಮ್
ಯಾವುದೇ ಸಮಸ್ಯೆಗೆ ಪರಿಹಾರಕ್ಕೆ ಇಲ್ಲಿ ಪ್ರಯತ್ನ ಮಾಡ್ಬೋದು. ಅದು ನನಗೆ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ನಾನು MLA ಆದಾಗ ನನಗೆ ಯಾವ ರೆಸ್ಟ್ರಿಕ್ಷನ್ಸ್ ಇಲ್ಲ, ಎಲ್ಲಿ ಬೇಕಾದರೂ ಹೋಗಬಲ್ಲೆ, ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ, ಯಾವುದಾದ್ರೂ ಸಮಸ್ಯೆಯನ್ನು ಇಟ್ಕೊಂಡು ಅದಕ್ಕೆ ಪರಿಹಾರಕ್ಕೆ ಪ್ರಯತ್ನ ಮಾಡಬಲ್ಲೆ.
ಓಕೆ.
ಹಾಗಾಗಿ ನನ್ನ ಪ್ರಕಾರ ವಿದ್ಯಾವಂತರು, ಯುವಕರು, ಮಹಿಳೆಯರು ರಾಜಕಾರಣಕ್ಕೆ ಪ್ರವೇಶ ಮಾಡಬೇಕು.
ಹ್ಮ್ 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 ಹ್ಮ್
ರಾಜಕಾರಣವನ್ನು ಶುದ್ಧೀಕರಣಗೊಳಿಸಬೇಕು ಅನ್ನೋದಿದ್ದರೆ ಯಾವುದನ್ನು ಕೆಸರು ಅಂದ್ಕೊಂಡಿದ್ದೀವಿ, ಆ ಕೆಸರಿನ ಒಳಗೆ ಇಳಿದು ಕೆಸರನ್ನು ತುಂಬಿ ಹೊರಗೆ ಹಾಕಬೇಕು.
ಹ್ಮ್ ಹ್ಮ್
ಅದು ಯಾವಾಗ ಆಗುತ್ತೆ ಅಂದರೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾಗ, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾಗ ಅದು ಸಾಧ್ಯ ಆಗುತ್ತೆ. ಹಾಗಾಗಿ ಯಾವುದೇ ಪಕ್ಷ ಇರಲಿ, ಯುವಕರು ಬರಬೇಕು ಅಂಥೇಳಿ ನಾನು ಅಪೇಕ್ಷೆ ಪಡ್ತೇನೆ.
ನಿಜ. ಹ್ಮ್ ಹ್ಮ್ ಹ್ಮ್
ಬರುವಂಥವರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ.
Very nice. ಪಕ್ಷೇತರಾಗಿ ನಿಂತು ಗೆದ್ದು ಶಾಸಕರಾಗಿ ಕೆಲಸ ಮಾಡಿದ ಮೇಲೆ ಒಂದು ಪಕ್ಷದ ನೆರಳಿಗೆ ಹೋಗಬೇಕು ಅನ್ನೋ ಒಂದು ನಿರ್ಧಾರ ಮಾಡ್ತೀರಿ. ಯಾವ ವಿಷಯ ನಿಮ್ಮನ್ನ ಅಷ್ಟಾಗಿ ಸೆಳೆದಿದ್ದು? ಯಾವ ತತ್ವ, ಯಾವ ಸಿದ್ಧಾಂತ, ಅಥವಾ ಬಿಜೆಪಿನೇ ಯಾಕೆ ನಿಮ್ಮ ಆಯ್ಕೆಯಾಗಿತ್ತು?
2008ನೇ ಇಸ್ವಿಯಲ್ಲಿ ನಾನು BJPಯಿಂದನೇ ಟಿಕೆಟ್ ಟ್ರೈ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
BJPಗೆ ಟ್ರೈ ಮಾಡೋದಕ್ಕೆ ಸ್ವಲ್ಪ ರಾಷ್ಟ್ರೀಯತೆಯ ವಿಚಾರಧಾರೆಗಳು ಇರುವಂಥದ್ದು ನನಗೆ ಹತ್ತಿರ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರಾಷ್ಟ್ರದ ಬಗ್ಗೆ ಒಂದು ಪಕ್ಷ ಯೋಚನೆ ಮಾಡುವಂಥದ್ದು, ರಾಷ್ಟ್ರೀಯತೆಯ ಬಗ್ಗೆ ಆಲೋಚನೆ ಮಾಡುವಂಥದ್ದು, ಆ ವಿಚಾರಗಳನ್ನು ಹರಡುವಂಥದ್ದು.
ಹ್ಮ್
ಹಾಗಾಗಿ ನಾನು BJP ಪಕ್ಷ ನನ್ನ ವಿಚಾರಧಾರೆಗಳಿಗೆ, ನಾನು ಓದಿ ಬೆಳೆದಂತಹ ವಾತಾವರಣಕ್ಕೆ, ನಾನು ಓದಿದಂತಹ ಪುಸ್ತಕದ ತತ್ವಗಳಿಗೆ ಹತ್ತಿರ ಅನ್ನಿಸ್ತು.
ಹ್ಮ್ ಹ್ಮ್
ಆವಾಗ ಮೋದಿಯವರು ಕೂಡ ಪ್ರಧಾನಿಯಾಗಿದ್ದರು.
ಓಕೆ.
ಸೊ 2014ಕ್ಕೆ ನಾನು 13ಕ್ಕೆ MLA ಆದೆ, 14ಕ್ಕೆ ಪ್ರಧಾನಿಯಾದರು.
ಹ್ಮ್
ಅವರ ಆಡಳಿತವನ್ನು ನೋಡಿದೆ. ಆನಂತರ ಎಲ್ಲ ಕಾರ್ಯಕರ್ತರ ಅಭಿಪ್ರಾಯವನ್ನು ತಗೊಂಡು BJPಗೆ ನಾನು join.
ಹ್ಮ್ Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
In digital number 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.